ಎಲ್ಲರಿಗೂ ನಮಸ್ಕಾರ. Weekend Farmers ನ ಹೊಸ ವೀಡಿಯೋಗೆ ಸ್ವಾಗತ. ಇವತ್ತೊಂದು ಸಣ್ಣ ಇನ್ಫಾರ್ಮೇಷನ್ ತಂದಿದ್ದೀನಿ. ಅದೇನಪ್ಪ ಅಂತಂದರೆ, ಈ ಮರ್ಗೆಣ್ಸು ನಮ್ಮ ಕಡೆ ಆ್ಯಕ್ಚುಲಿ ಕರ್ನಾಟಕದಲ್ಲಿ ಮರ್ಗೆಣ್ಸು ಕಡಿಮೆ ಅಂತ ಅನ್ಕೊಂತೀನಿ. ಈ ತಮಿಳ್ನಾಡು, ಆಂಧ್ರ ಕಡೆ ಎಲ್ಲ ಜಾಸ್ತಿ ಕಮರ್ಷಿಯಲಾಗಿ ಬೆಳೀತಾರೆ ಮರ್ಗೆಣ್ಸು. ಅದು ಆ್ಯಕ್ಚುಲಿ ಏನಂದರೆ, ಒಂದೇ ಒಂದು ಕಡ್ಡಿ ನೆಟ್ಟಿದ್ರೆ ಸಾಕು, ಅದು ತುಂಬ ದೊಡ್ಡದಾಗಿ ಬೆಳೀತದೆ. ನೋಡಿ, ಇದು ನಾನು ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಎಷ್ಟು ದೊಡ್ಡದಿದೆ, ಅರೌಂಡ್ ಒಂದು ಟೆನ್ ಫೀಟ್ ಇದೆ. ನಾವು ಇದನ್ನ ನೆಟ್ಟಿ ಒಂದು ಸೆವೆನ್ ಮಂತ್ಸಿಂದ ಸಿಕ್ಸ್ ಮಂತ್ಸಿಂದ ಸೆವೆನ್ ಮಂತ್ಸ್ ಆಗಿದೆ. ನೋಡಿ, ಇಷ್ಟು ಹೈಟ್ ಬೆಳೆದಿದೆ. ಅಂದರೆ ಒಂದು ಗಿಡದಲ್ಲಿ ನಾವು ಹತ್ತತ್ರ ಒಂದು ನಾನ್ನೂರು ಗಿಡ ಮಾಡಿದ್ರಿ, ಬಟ್ ಹಂದಿ ಎಲ್ಲ ತಿಂದು ಹಾಕ್ಬಿಡ್ತು. ಇದು ಮನೆ ಹತ್ರ ಏನಿದೆ, ಮನೆ ಹತ್ರ ನೆಟ್ಟಿದ್ರೆ ಇಷ್ಟ ಆಗಿದೆ. ಇದು ಒಂದು ಗಿಡದಲ್ಲಿ ನಾವು ಅಟ್ಲೀಸ್ಟ್ ಒಂದು ಮೇ ಬಿ ಒಂದು ಐದು ಗಿಡ ತಂದಿದ್ವಿ, ಒಂದು ಐದುನೂರು ಗಿಡ ಮಾಡಿದ್ವಿ, ಹಂದಿ ಎಲ್ಲ ತಿಂದಾಕ್ಬಿಡ್ತು. ಇದೇನಂತಂದರೆ ರೈತರಿಗೆ ಒಳ್ಳೆ ಉಪಯೋಗ ಆಗುತ್ತೆ ಮತ್ತು ಕಾಸು ಮಾಡುವಂಥದ್ದು. ಏನು ಹೆಂಗೆ ಇದೆ ಅದು ಅಂತಂದರೆ, ಪ್ರತಿ ವಾರನೂ ಒಂದು ಹತ್ತರಿಂದ ಇಪ್ಪತ್ತು ಗಿಡ ನೆಡ್ತಾ ಹೋದರೆ ಆ ಪ್ರತಿ ವಾರನೂ ನಮಗೆ ಹತ್ತರಿಂದ ಇಪ್ಪತ್ತು ಗಿಡ ಸಿಗುತ್ತೆ. ಆ ಹತ್ತರಿಂದ ಇಪ್ಪತ್ತು ಗಿಡದಲ್ಲಿ ಕಡಿಮೆ ಅಂದರೆ ಹತ್ತು ಕೆ ಜಿ ಇಟ್ಕೋಬೋದು ಒಂದು ಗಿಡದಲ್ಲಿ. ಅವರೇಜ್ ಹತ್ತು ಕೆ ಜಿ ಅಂತಂದರೆ ಒಂದು ಹತ್ತು ಗಿಡ ಕೀಳ್ತೀವಿ ಅಂದರೆ ನೂರು ಕೆ ಜಿ ಆಯಿತು. ನೂರು ಕೆ ಜಿಗೆ ನೀವು ಎಂಥ ಎ ಪಿ ಎಮ್ ಸಿಗೆ ತೊಗೊಂಡು ಹೋದ್ರೂ ಹತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿ ರೇಟ್ ಇದೆ. ಒಂದು ನೂರು ಕೆ ಜಿಯಿಂದ ಹತ್ತತ್ರ ಒಂದು ಸಾವಿರ ರೂಪಾಯಿ ಆಯಿತು. ವಾರದಲ್ಲಿ ಒಂದು ಎರಡು ದಿನ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಸಿಕ್ಕಿದಾಗ ಸ್ಮಾಲ್ ಕ್ವಾಂಟಿಟಿ ಒಂದು ಹತ್ತು ಸಾವಿರ ರೂಪಾಯಿ ಅದರಲ್ಲಿ ನಮಗಾಗುತ್ತೆ. ಯಾವುದೇ ಎ ಪಿ ಎಮ್ ಸಿ ತೊಗೊಂಡೋಗಿ ಒಂದು ಇಪ್ಪತ್ತು ರೂಪಾಯಿ ಅಂತೂ ರೇಟ್ ಇದ್ದೇ ಇರುತ್ತೆ. ಈಗ ನಾವು ಆ್ಯಕ್ಚುಲಿ ಸೆವೆನ್ ಮಂತ್ಸಿಂದ ನೆಟ್ಟಿದ್ದಂಥ ಗಿಡ ನಾವು ಅಲ್ಲಿ ಕಡ್ದಾಕಿದ್ದೋ ಹಂದಿ ಅಲ್ಲಾಗಿ ತಂದದ್ದನ್ನ ಇಲ್ಲಿ ನೆಟ್ಟಿದ್ವಿ ನಾವು ನಮ್ಮ ಮನೆ ಹತ್ರ. ನೋಡಿ, ಈಗ ನಾನು ಕಟ್ ಮಾಡಿದ್ದೀನಿ, ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ ಇವಾಗ. ಹಾಂ ಹ್ಞೂ ತೆಗಿ. ಹಾಂ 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 ನೋಡಿದೆ ನಾವು ಎಷ್ಟವೇ ಏನಿದು ನೋಡಿದೆ. ಆ್ಯಕ್ಚುಲಿ ಒಂದು ಸೆವೆನ್ ಮಂತ್ಸಿಂದ ನೆಟ್ಟಿದ್ದಂಥ ಗಿಡ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಒಂದಷ್ಟು ಗಿಡ ನೆಟ್ಟಿದ್ವಿ ನಾವಿಲ್ಲಿ. ನೋಡಿ, ಈ ಒಂದನ್ನು ನಾನು ಇವತ್ತು ಕಟ್ ಮಾಡಿದ್ದೀನಿ. ನೋಡಿ, ಇದನ್ನು ಕಟ್ ಮಾಡಿ ತೆಗೆದಿದ್ದೀನಿ. ಇವಾಗ ಕಟ್ ಮಾಡಿ ತೆಗೆದ್ರೆ ನನಗೆ ಹತ್ತತ್ರ ಒಂದು ಹತ್ತು ಕೆ ಜಿ ಎಷ್ಟೋ ಇದರಲ್ಲಿ ನನಗೆ ಸಿಕ್ಕಿದೆ. ಒಂದು ಎಂಟರಿಂದ ಹತ್ತು ಕೆ ಜಿಯಷ್ಟು ಇದರಲ್ಲಿ ಸಿಗುತ್ತೆ. ಇದು ಈ ಥರ ಒಂದು ಐದು ಗಿಡ ಹತ್ತು ಗಿಡ ಬದು ಮೇಲೆ ನೆಟ್ಟರೆ ಸಾಕಿದೆ, ಏನು ಹೊಲದಲ್ಲಿ ನೆಡಬೇಕು ಅಂತ ಏನಿಲ್ಲ. ಬದುಗಳ ಮೇಲೆ ಇದನ್ನು ನೆಟ್ಟರೆ ನನಗೆ ಒಂದು ಗಿಡದಲ್ಲಿ ಹತ್ತು ಕೆ ಜಿ ಅಂತೂ ಅವರೇಜ್ ಸಿಗುತ್ತೆ. ವೀಕ್ಲಿ ಟ್ವೈಸು ಅಥವಾ ಮೂರು ದಿನಕ್ಕೆ ಒಂದು ಸಲ ಅಥವಾ ಎರಡು ದಿನಕ್ಕೆ ಒಂದು ಸಲ ಒಂದು ಐದೈದು ಗಿಡ ಅಥವಾ ಕಡಿದ್ರೆ ನಮ್ಗೆ ಹತ್ತತ್ರ ಒಂದು ಐವತ್ತು ಕೆ ಜಿಯಿಂದ ನೂರು ಕೆ ಜಿ, ಒಂದು ನೂರೈವತ್ತು ಕೆ ಜಿ ಇಷ್ಟು ಸಿಕ್ಕೇ ಸಿಕ್ಕುತ್ತೆ. ಒಂದು ಹತ್ತು ಕೆ ಜಿ ಅಂದರೆ ಅವರೇಜು ಇಪ್ಪತ್ತು ರೂಪಾಯಿ ರೇಟು ಅಂತಂದ್ರೂ ಒಂದು ನೂರು ಕೆ ಜಿಗೆ ಹತ್ತತ್ರ ಎರಡು ಸಾವಿರ ರೂಪಾಯಿ. ಭಾಳ ಹದಿನೈದು ರೂಪಾಯಿ ಅಂತಂದ್ರೂ ಒಂದೂವರೆ ಸಾವಿರ ರೂಪಾಯಿ ದುಡ್ಡಾಗುತ್ತೆ. ನೂರು ಕೆ ಜಿ ಅಂತಂದ್ರೂ ವೀಕ್ಲಿ ಒಂದು ಎರಡು ಸಲ ಕಟ್ ಮಾಡಿದ್ರು ಒಂದು ಮೂರು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ನೀವು ಯಾವುದೇ ಎ ಪಿ ಎಮ್ ಸಿಗೆ ತೊಗೊಂಡೋಗಿ ನಿಮಗೆ ಅವರೇಜ್ ಒಂದು ಹದಿನೈದು ರೂಪಾಯಿ ಅಂತೂ ಇದ್ದೇ ಇರುತ್ತೆ. ಎರಡು ಸಲ ಒಂದು ಆರು ತಿಂಗಳಿಗೆಲ್ಲ ಕೀಳ್ಬೋದು ಇದು. ನಾವೇನು ಇದಕ್ಕೆ ನೀರು ಕೊಟ್ಟಿಲ್ಲ, ಏನಿಲ್ಲ, ಎಂತ ಮಾಡಿಲ್ಲ, ಸುಮ್ಮನೆ ಬದು ಮೇಲೆ ಹಾಕಿದ್ವಿ ಅಂದ್ಕೊಳ್ಳಿ, ಇದು ಬರುತ್ತೆ. ಹಂಗಾಗಿ ರೈತರುಗಳು ಇದನ್ನು ಬೆಳೆದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಇದರಿಂದ ಮಾಸಿಕವಾಗಿ ಆದಾಯನ ಮಾಡ್ಕೊಬೋದು. ತುಂಬ ಇದಕ್ಕೆ ನೀರು ಹಾಕೋಂಗಿಲ್ಲ, ಏನಿಲ್ಲ, ಎಂತ ಇಲ್ಲ, ಬರುತ್ತೆ ಸುಮ್ಮನೆ. ಅದಕ್ಕೆ ನೋಡಿ ಹತ್ತು ಕೆ ಜಿ ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದು ಬೆಳೆದಿದೆ ಒಂದು ಸೆವೆನ್ ಮಂತ್ಸ್ಗೆ ನೋಡಿ.
ಇದೇನಂತಂದರೆ, ಇಲ್ಲ ನೀವು ಪ್ರತಿದಿನವೂ ಒಂದು ಹತ್ತು ಗಿಡ ನಾಟಿ ಮಾಡ್ತೀರಾ, ನಿಮ್ಮ ಹತ್ರ ಜಾಗ ಇದೆ ಅಂತಂದರೆ ಪ್ರತಿದಿನವೂ ಇದನ್ನು ಕಟ್ ಮಾಡಿ ತೊಗೊಂಡೋಗಿ ಎ ಪಿ ಎಮ್ ಸಿಗೆ ಹಾಕ್ಬೋದು. ಡೈಲಿ ಒಂದೊಂದು ಸಾವಿರ ರೂಪಾಯಿಗೆ ಏನು ಮೋಸ ಇಲ್ಲ. ಹತ್ತು ರೂಪಾಯಿ ರೇಟ್ ಆದ್ರೂ ಒಂದು ಸಾವಿರ ರೂಪಾಯಿ ಮೋಸ. ರೆಗ್ಯುಲರಾಗಿ ಯಾರು ಇದು ಅಗ್ರಿಕಲ್ಚರ್ ಮಾಡಿ ಇದನ್ನೇ ನಾವು ನಂಚ್ಕೊಂಡಿದ್ದೀವಿ, ಇದನ್ನೇ ನಾವು ಮಾಡ್ತಾಯಿದ್ದೀವಿ ವ್ಯವಸಾಯ ಅಂತಂದಾಗ ಇದು ಒಂದು ನಿಮಗೆ ಬೆಸ್ಟು. ಇದು ಆ್ಯಕ್ಚುಲಿ ನಮ್ಮಲ್ಲಿ ಜಾಸ್ತಿ ಬೆಳೆಯಲ್ಲ ನಮ್ಮ ಕಡೆ. ಆಮೇಲೆ ಬೆಳೆದ್ರೂ ಅದನ್ನು ತೊಗೊಂಡೋಗಿ ಮಾರ್ಕೆಟ್ ಮಾಡಲ್ಲ. ನೀವು ಸುಮ್ಮನೆ ಬೇಕಾದ್ರೆ ಯಾವ್ದಾದ್ರು ಎ ಪಿ ಎಮ್ ಸಿಗೆ ಹೋಗಿ ಕೇಳಿ, ಸಿಟಿ ಹತ್ತಿರ ಇರುವಂಥ ಎ ಪಿ ಎಮ್ ಸಿಗೆ ಹೋದರೆ ನಿಮಗೆ ಇದು ಅವರೇಜ್ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇದ್ದೇ ಇರುತ್ತೆ ಕೆ ಜಿ. ಹಾಗಾಗಿ ನಾನು ರೈತರಿಗೆ ಹೇಳೋದೇನು ಅಂತಂದರೆ, ಇದಕ್ಕೆ ನೀರು ಹಾಕಬೇಕಾಗಿಲ್ಲ, ಗೊಬ್ಬರ ಹಾಕಬೇಕಾಗಿಲ್ಲ, ಏನಿಲ್ಲ. ನೀವು ಸಿಂಪಲ್ಲಾಗಿ ಇದನ್ನು ನೀವು ಬದು ತೆವರಿ ಅಂತೀವಲ್ಲ ಅದ್ರ ಮೇಲೆ ಹಾಕಿದ್ರೂ ಸಹಿತ ನಿಮಗೆ ಒಳ್ಳೆ ದುಡ್ಡಾಗುತ್ತೆ. ಪ್ರತಿದಿನ ಐದು ಗಿಡದಿಂದ ಹತ್ತು ಗಿಡ ಕಳೀರಿ ನೀವು. ಐದರಿಂದ ಹತ್ತು ಗಿಡ ಕಡಿದ್ರೆ ನಿಮಗೆ ಅವರೇಜು ನಿಮ್ಗೆ ಒಂದು ನೂರು ಕೆ ಜಿ ಸಿಕ್ಕೇ ಸಿಕ್ಕುತ್ತೆ. ಹತ್ತು ಗಿಡ ಕಡಿದ್ರೂ ಹತ್ತು ಕೆ ಜಿಯಿಂದ ನೂರು ಗಿಡ ಸಿಗುತ್ತೆ. ಹತ್ತು ರೂಪಾಯಿ ರೇಟ್ ಆದರೂ ಸಾವಿರ ರೂಪಾಯಿ ಆಯಿತು. ನೀವು ಬೇಕಾದ್ರೆ ಎ ಪಿ ಎಮ್ ಸಿಲಿ ಹೋಗಿ ಒಂದು ಸಲ ವೆರಿಫಿಕೇಷನ್ ಮಾಡ್ಕೊಂಬನ್ನಿ. ಡೈಲಿ ನಿಮ್ಗೆ ಯಾವುದೇ ಎ ಪಿ ಎಮ್ ಸಿ ಹೋಗಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಇದ್ದೇ ಇರುತ್ತೆ ರೇಟು. ಮತ್ತು ನೂರು ನೂರೈವತ್ತು ಇನ್ನೂರು ಕೆ ಜಿ ನಿಮ್ಗೆ ಯಾವುದೇ ಎ ಪಿ ಎಮ್ ಸಿಲಿ ಬೇಕಂದರೆ ರಿಕ್ವೈರ್ಮೆಂಟ್ ಇರುತ್ತೆ. ಹಾಗಾಗಿ ಈ ಮರಗೆಣಸು ಏನಿದೆ ಇದನ್ನು ಬೆಳೆದು ನೀವು ಒಳ್ಳೆಯ ಆದಾಯನ ಪಡಿಬೋದು. ಇದಕ್ಕೇನು ಮಾಡೋಂಗಿಲ್ಲ ನೀವು, ಅದ್ರ ಪಾಡಿಗೆ ಅದು ಬೆಳ್ಕೊಂಡೋಗುತ್ತೆ, ಬದು ಮೇಲೆ ಕೀಳೋದಷ್ಟೇ. ಈಗ ನೋಡಿ, ಇದನ್ನು ಒಂದು ಗಿಡ ಕಟ್ ಮಾಡಿದ್ರೆ ಒಂದು ಹತ್ತು ಕೆ ಜಿ ಅವರೇಜ್ ಸಿಕ್ಕಿದೆ ನನಗಿಲ್ಲಿ. ಈಗ ಹತ್ತು ಅದೊಂದು ಗಿಡದಲ್ಲಿ ನಾನು ಅವರೇಜ್ ನೋಡಿ ಎಷ್ಟು ಗಿಡಗಳನ್ನಾಗಿ ಈಗ ಮಾಡ್ತಾಯಿದ್ದೀನಿ ನಾನು ಇವಾಗ. ಅರೌಂಡ್ ಐದು ಹತ್ತು ಒಂದು ಹದಿನೈದು ಗಿಡಗಳಾಗಿದೆ ನನಗೆ. ಇದು ಅರೌಂಡ್ ಒಂದು ಒಂದೂವರೆ ಅಡಿ ಇಟ್ಟಿದ್ದೀನಿ ನಾನು. ಇದು ತೊಗೊಂಡೋಗಿ ನಾಟಿ ಮಾಡ್ತೀನಿ ಇವಾಗ. ಬಂದಷ್ಟು ಬರಲಿ, ನಮ್ಗೆ ರೆಗ್ಯುಲರ್ ತಿನ್ನೋಕ್ಕಾಗುತ್ತೆ. ನಾವೇನು ಇದು ಕಮರ್ಷಿಯಲ್ ಪರ್ಪಸ್ಗೇನು ಮಾಡ್ತಾಯಿಲ್ಲ, ಇದನ್ನು ಜಸ್ಟ್ ನಮಗೆ ತಿನ್ನೋಕ್ಕಾಗುತ್ತೆ ಅಂತ ಮಾಡಿದಂಥದ್ದು ಇದು. ಸಿ ಹಾಗಾಗಿ ಇದನ್ನು ನನ್ನ ರೈತ ಮಿತ್ರರು ಏನು ಮಾಡ್ಬೋದು ಅಂತಂದರೆ, ಇದನ್ನು ನಾವು ಪ್ರತಿ ತಿಂಗಳು ಒಂದು ಒಳ್ಳೆಯ ಆದಾಯ ಬರುವಂಥ ಮೂಲವಾಗಿ ಇದನ್ನು ಗೆಣಸನ್ನು ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿಯ ಹೆಚ್ಚಿನ ನಾವೇನು ಸಮಯಾವಕಾಶ ಏನು ಇದಕ್ಕೆ ಕೊಡಬೇಕಾಗಿಲ್ಲ. ನಮ್ಮ ಹತ್ರ ಏನು ಇದನ್ನೇ ನಾನು ಇವಾಗ ಕಟ್ ಮಾಡಿದ್ದೀನಿ, ವಿತಿನ್ ಫೈವ್ ಮಿನಿಟ್ಸ್ ಇದೆಲ್ಲ ನಾನು ನೆಟ್ಬಿಡ್ತೀನಿ, ಮುಗೀತು. ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಕೆಲಸ ಅಷ್ಟೇ ಇದು. ಮತ್ತು ಇದಕ್ಕೆ ನಾನು ನೀರಿಲ್ಲ, ಏನಿಲ್ಲ, ಎಂತ ಇಲ್ಲ. ಹಾಗಾಗಿ ನಾನೆಲ್ಲ ರೈತ ಬಾಂಧವರಿಗೆ ನಾನು ಹೇಳಿಲ್ಲದಂದರೆ ಇದು ಒಂದು ಉತ್ತಮ ಆದಾಯದ ಮೂಲ ನಮ್ಮಲ್ಲಿ. ಹಾಗಾಗಿ ಇದನ್ನು ಮರಗೆಣಸನ್ನ ಬೆಳೀರಿ, ನಿಮಗೆ ಅವರೇಜ್ ತಿಂಗ್ಳಿಗೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿನಾದ್ರು ನೀವು ಸಂಪಾದನೆ ಮಾಡ್ಬೋದು. ಅವರೇಜ್ ನಾನು ಹೇಳ್ತಾ ಇರೋದು ನಿಮಗೆ. ವಾರದಲ್ಲಿ ಎರಡು ದಿನ ಮೂರು ದಿನ ಕಟ್ ಮಾಡಿದ್ರು ಸಾಕು. ಪ್ರತಿ ವಾರ ಮಾಡಬೇಕು ಅಂತೇನಿಲ್ಲ, ಅಥವಾ ಪ್ರತಿದಿನ ಕಟ್ ಮಾಡಬೇಕು ಅಂತೇನಿಲ್ಲ. ವಾರದಲ್ಲಿ ಎರಡು ದಿನ, ದಿನ ಬಿಟ್ಟು ದಿನ ನೀವು ಮಾಡಿದಾಗ ನಿಮಗೆ ಒಳ್ಳೆಯ ಆದಾಯನ ತೊಗೊಬೋದು. ಒಂದು ಸಾವಿರ ರೂಪಾಯಿ ಅವರೇಜ್ ಇಟ್ಕೊಂಡ್ರು ಹದಿನೈದಿಂದ ಒಂದು ಮಂತಲ್ಲಿ ನೀವು ಹದಿನೈದು ದಿನ ಕಡಿತೀರಾ ಅಂತಂದ್ರೂ ಹತ್ತತ್ರ ಒಂದು ಹದಿನೈದು ಸಾವಿರ ರೂಪಾಯಿ ಅಷ್ಟು ನಿಮಗೆ ಪ್ರಾಫಿಟ್ ಆಗುತ್ತೆ. ಇದಕ್ಕೆ ಏನು ಮಾಡೋಂಗಿಲ್ಲ, ಯಾವ ಗೊಬ್ಬರನೂ ಬೇಡ, ಏನು ಬೇಡ. ನೋಡಿ ಹತ್ತು ಕೆ ಜಿ ಬಂದಿದೆ. ಹಂಗಾಗಿ ನಾನು ರೈತ ಮಿತ್ರರಲ್ಲಿ ಮನವಿ ಮಾಡೋದೇನೆಂದರೆ, ಈ ಥರ ಒಂದು ಗೆಣಸನ್ನ ಹಾಕಿ. ನಮ್ಮ ಕಡೆ ಕಮರ್ಷಿಯಲ್ ಇಲ್ಲ, ಹಾಗಾಗಿ ನಮಗೆ ಉತ್ತಮ ರೀತಿಯ ಆದಾಯವನ್ನು ನೋಡ್ಬೋದು. ಹಾಗಾಗಿ ಒಂದನ್ನು ಗೆಣಸು ಬೆಳ್ಕೊಳ್ಳಿ. ಇದನ್ನೇ ಪ್ರತಿದಿನ ನಾವು ಕಟ್ ಮಾಡ್ತಾ ಇದನ್ನು ಜಾಸ್ತಿ ಮಾಡಿದಾಗ ಎಷ್ಟಾಗುತ್ತೆ ಕಮರ್ಷಿಯಲಾಗಿ ಇದನ್ನು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ. ನೋಡಿ, ಇದೆಲ್ಲ ನಾನು ಈ ಥರ ಅರೌಂಡು ಒಂದು ಅಡಿ ಅಷ್ಟು ಕಟ್ ಮಾಡಿದ್ದೀನಿ. ಈಗ ಇದನ್ನು ನಾವಿಷ್ಟೇ, ಇದೇನು ನೆಡೋದೇನು ಅಷ್ಟೊಂದು ಏನು ದೊಡ್ಡ ಕೆಲಸ ಏನಲ್ಲ, ಸಿಂಪಲಾಗಿ ನಾವು ಮಾಡ್ತಾಯಿದ್ದೀವಿ ನೋಡಿ ಇಲ್ಲಿ.
ನೋಡಿ, ಸಿಂಪಲ್. ಇದೇನಂತಂದರೆ ಆರೆಲ್ಲಿ ಜಸ್ಟ್ ಈ ಥರ ಒಂದು ಹೋಲ್ ಮಾಡೋದು, ಒಂದು ನೆಡೋದು ಅಷ್ಟೇ, ಇನ್ನೇನಿಲ್ಲ ಇದು. ಹಾಗಾಗಿ ಇದೊಂದು ರೆಗ್ಯುಲರಾಗೆ ವ್ಯವಸಾಯ ಮಾಡೋಂಥವ್ರು ಇದೊಂದು ಆದಾಯ ಮೂಲವಾಗಿ ಮಾಡ್ಕೋಬೋದು. ಹಾಗಾಗಿ ಇದು ಬೆಸ್ಟ್ ನೋಡಿ, ಈ ಥರ ನೆಡೋದಷ್ಟೇ ಇದು. ಹಾಂ, ನಾನು ಹೆಂಗೆ ಕೊಟ್ಟಿದ್ದೀನಿ ಹಂಗೆ. ಹಾಂ ನೋಡಿ, ಹಿಂಗೆ ಒಂದು ಸೆಷ್ಟು ಒಂದು ಹೋಲ್ ಮಾಡೋದು, ಒಂದು ಅರ್ಧ ಅಡಿಯ ಅಥವಾ ಒಂದು ಹೋದರೆ ಸಾಕು. ಹೋಲ್ ಮಾಡಿ ಒಂದು ಈ ಥರ ಒಂದು ಹೋಲ್ ಮಾಡೋದು, ಆರೆಕೋಲಲ್ಲಿ ಜಸ್ಟ್ ಒಂದು ನೆಡೋದಷ್ಟೇ, ಇಷ್ಟೇ ಕೆಲಸ ಇದ್ರದ್ದು. ನೋಡಿ, ಹಾಕಿ ಒಂದು ಜಗ್ ನೀರು ಹಾಕ್ಬಿಟ್ರೆ ಮುಗಿದೋಗುತ್ತೆ ಕೆಲಸ ಅಷ್ಟೇ. ಇದೇ ಥರ ಎಲ್ಲನೂ ನೆಡೋದು, ಜಾಸ್ತಿ ಏನು ಕೆಲಸ ಇಲ್ಲ ನನ್ನ ಪ್ರಕಾರ. ಕಡ್ದು ಕಟ್ ಮಾಡಿ ಒಂದು ಹಾಫ್ ಆನ್ ಅವರ್ಗೆ ಒಂದು ಹತ್ತು ಗಿಡ ಇಪ್ಪತ್ತು ಗಿಡ ಇದನ್ನು ನೆಡ್ಬೋದು. ಕೆಳಗಡೆ ಬೆಟ್ಟಿರಲ್ಲ, ಹಂಗಾಗಿ ಒಂದು ಲೋಟ ನೀರು ಹಾಕಿ ಇದನ್ನು ಈ ಥರ ನೆಟ್ಬಿಟ್ಟು ಜಸ್ಟ್ ಮಣ್ಣು ತಳ್ಳಿದ್ರೆ ಮುಗೀತು. ಕರೆಕ್ಟಾಗಿದೆ, ಹಾಕು, ಕರೆಕ್ಟ್ ಇದೆ, ಕರೆಕ್ಟಾಗಿದೆ ಅಷ್ಟೇ. ಅಂದರೆ ಇದೇನಂದರೆ ತಾಳು ನಾವು ಕಟ್ ಮಾಡಿರ್ತೀವಲ್ಲ, ತಾಳು ಭೂಮಿಗೆ ಹೋಗ್ಬೇಕು, ಸ್ವಲ್ಪ ಅದು ಕನ್ಫ್ಯೂಸ್ ಆಗುತ್ತೆ. ಹಂಗಾಗಿ ಕಟ್ ಮಾಡಬೇಕಾದ್ರೆ ನಾವು ನೀಟಾಗಿ ತಾಳು ಒಂದು ಕಡೆ ತುದಿ ಒಂದು ಕಡೆ ಇಟ್ಕೊಬಿಟ್ಟಾಗ ಈಸಿ ಆಗುತ್ತೆ. ಅದೊಂದು ಮಾಡಬೇಕು ನಾವೀಗಂದರೆ. ಉಲ್ಟಾ ಮಾಡಿ ಏನೋ ನೆಟ್ಟರೆ ಅದು ಚಿಗುರು ಬರುತ್ತೇನೋ ನನಗೆ ಗೊತ್ತಿಲ್ಲ, ಬಟ್ ಕರೆಕ್ಟಾಗಿ ನೆಡಬೇಕಿದು. ನೋಡಿ, ಈ ಥರ ನೆಟ್ಟು ಒಂದು ಲೋಟ ಬೇಕಾದ್ರೆ ಆಮೇಲೆ ನೀರು ಹಾಕಿದ್ರೆ ಸಾಕು ಅಷ್ಟೇ. ನೋಡಿ, ಇದು ನಾನು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಫರ್ದರ್ ವೀಡಿಯೋಗಳಲ್ಲಿ. ನೋಡಿ, ಅರೌಂಡ್ ನಾವೊಂದು ಟೂ ಫೀಟಾ ಒಂದು ಫೈವ್ ಫೀಟ್ ಅಥವಾ ಸಿಕ್ಸ್ ಫೀಟ್ಗೊಂದೊಂದು ನಾವು ನೆಟ್ಟಿದ್ದೀರಿ ಇಲ್ಲಿ. ನೋಡಿ, ಈ ಥರ ನೆಟ್ಟರೆ ಸಾಕು. ನೋಡಿ, ಈ ಥರ ಆ್ಯಕ್ಚುಲಿ ನಾವು ನೋಡಿ ಒಂದಷ್ಟೆಲ್ಲ ನಾಟಿ ಮಾಡೋದು ಇದು ಇಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಅರೌಂಡ್ ಒಂದು ಫೈವ್ ಫೀಟ್ ಅಂದರೆ ಬೇರೆ ಗಿಡಗಳಿಗೆ ತೊಂದರೆ ಆಗದೇ ಇರುವಂಥ ರೀತಿಯಲ್ಲಿ ನೋಡಿ ನೆಟ್ಟಿದ್ದೀರಿ. ನೋಡಿ, ಇದೇನು ಬೇರೆ ನನ್ನ ರೈತ ಮಿತ್ರರೇನಿದ್ದಾರೆ ಅವರು ಇದನ್ನು ಕಮರ್ಷಿಯಲಾಗಿ ಬೇಕಂದರೂ ಮಾಡ್ಬೋದು. ನೋಡಿ, ಇಷ್ಟೇ ಸಿಂಪಲ್, ಇದಕ್ಕೆ ಏನು ಬೇಡ. ಆ್ಯಕ್ಚುಲಿ ಇದೇನೆಂದರೆ ಗಟ್ಟಿ ಮಣ್ಣಲ್ಲಿ ಅಷ್ಟೊಂದು ಜಾಸ್ತಿ ಈಲ್ಡ್ ಬರೋದಿಲ್ಲ. ಇದು ಲೂಸಲ್ಲಿರುತ್ತಲ್ಲ ಮಣ್ಣು, ಅಲ್ಲಿ ಈಲ್ಡ್ ಚೆನ್ನಾಗಿ ಬರುತ್ತೆ. ಹತ್ತು ಇಪ್ಪತ್ತು ಕೆ ಜಿನೂ ಬೇಕಾದ್ರೆ ಒಂದು ಗಿಡದಲ್ಲಿ ಬರುತ್ತೆ. ಸಿಂಪಲ್ ಹಿಂಗೆ ಹಾಕ್ಬಿಟ್ರೆ ನಮಗೆ ಒಂದು ಐದರಿಂದ ಆರು ತಿಂಗಳಲ್ಲೂ ಬರ್ಬೋದು. ಬಟ್ ನಾವು ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆಗಿದೆ ನೆಟ್ಟು, ಆಲ್ರೆಡಿ ಟೂ ಮಂತ್ಸ್ ಹಿಂದೆ ಕೀಳಬೇಕಾಗಿತ್ತು, ನಾವು ಕೀಳಿಲ್ಲ. ಒಂದು ಐದರಿಂದ ಆರು ತಿಂಗಳಿಗೆ ಬರುತ್ತೆ. ಇದು ಉತ್ತಮ ಆದಾಯದ ಮೂಲ ರೈತರಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮಲ್ಲಿ ಕಮರ್ಷಿಯಲಾಗಿ ಮಾಡಲ್ಲ, ತಮಿಳ್ನಾಡು ಆಂಧ್ರದಲ್ಲಿ ಇದನ್ನು ಕಮರ್ಷಿಯಲಾಗಿ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಮರಗೆಣಸನ್ನ ಬೆಳೆದ್ರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಅಂತೂ ಏನು ಮೋಸ ಇಲ್ಲ ತಿಂಗಳಿಗೆ. ವಾರದಲ್ಲಿ ಮೂರು ದಿನ ಕಿತ್ತರೂ ಸಹಿತ ಇದೆ, ಒಳ್ಳೆ ಪ್ರಾಫಿಟ್ನ ಮಾಡ್ಬೋದು. ಹಾಗಾಗಿ ಮರಗೆಣಸನ್ನ ಕಮರ್ಷಿಯಲಾಗಿ ನಮ್ಮಲ್ಲಿ ಮಾಡಲ್ಲ. ಬಟ್ ಸಿಟಿ ಎಲ್ಲ ಹತ್ರ ಇದೆ, ಅಲ್ಲಿ A T A P M ಸಿಗಳಿದೆಯಲ್ಲ ಅಲ್ಲಿ ಈ ಇದನ್ನು ಒಳ್ಳೆ ಮಾರ್ಕೆಟಿಂಗ್ ಇದೆ. ಸಿಟಿಗಳಲ್ಲಿ ತಗೊಂತಾರೆ ಇದೆಲ್ಲ, ಹಳ್ಳಿಗಳು ಜಾಸ್ತಿ ತಿನ್ನಲ್ಲ. ಹಳ್ಳಿಗಳ ಕಡೆ ಇದನ್ನೆಲ್ಲ ಹಂಗೆ ಸುಮ್ಮನೆ ಒಂದು ಗಿಡ ಎರಡು ಗಿಡ ಹಾಕೊಂಡಿರ್ತಾರೆ. ಅವ್ರು ಯಾರು ಇದನ್ನು ತಿನ್ನೋದೇ ಇಲ್ಲ, ಸುಮ್ಮನೆ ಹಂಗೆ ಹೋಗುತ್ತೆ. ಇದು ನಾವು ನಮ್ಮ ಅಜ್ಜಿ ಮನೆಯಿಂದ ತಂದಿದ್ದಂತಹ ಗೆಡ್ಡೆ ಒಂದು ಗಿಡನ ಎರಡು ಗಿಡನ ತಂದು ನಾವು ಒಂದು ಐದುನೂರು ಮಾಡಿದ್ರಿ. ಬಟ್ ಎಲ್ಲ ಹಂದಿ ತಿಂದಾಕ್ಬಿಡ್ತು. ಹಾಗಾಗಿ ಇದು ಫುಲ್ಲು ನಮ್ಮದು ಇದು ಫೆನ್ಸಿಂಗ್ ಹಾಕಿದಿರಿ. ಹಾಗಾಗಿ ಇಲ್ಲೇನು ಹಂದಿ ಏನು ಬರಲ್ಲ ಅಂತ ಇಲ್ಲಿ ನೆಟ್ಟಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು ನಮ್ಮದು. ಹಾಗಾಗಿ ಇದು ಏನಿದೆ ಗೆಣಸನ್ನ ಬೆಳೆಯೋದ್ರಿಂದ ಒಳ್ಳೆ ಉತ್ತಮ ಆದಾಯವನ್ನು ನಾವು ಪಡಿಬೋದು. ಹಾಗಾಗಿ ಎಲ್ಲ ರೈತ ಬಾಂಧವರು ಈ ಥರ ಒಂದು ಮಾಡಿಬಿಡಿ ಅಷ್ಟೇ. ಬದುಗಳಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಲೂಸ್ ಇರುತ್ತಲ್ಲ ಬದುಗಳಲ್ಲಿ ಮಣ್ಣು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಗೆಣಸನ್ನ ಬೆಳೆದು ಉತ್ತಮ ಆದಾಯವನ್ನು ಮಾಡ್ಬೋದು. ಒಂದು ಟೆನ್ ಫೀಟ್ ಮೇಲಿದೆ ಇದು ನೋಡಿ. ನಾವು ಪ್ರತಿ ವಾರ ಏನು ಮಾಡ್ತೀವಿ, ಒಂದೊಂದೇ ಕಟ್ ಮಾಡ್ತೀರಿ. ಒಂದೊಂದೇ ಕಟ್ ಮಾಡೋದು, ಎಕ್ಸ್ಟೆನ್ಷನ್ ತಗೊಳ್ಳೋದು, ಅಲ್ಲಿ ಬರೋದೇನಿದೆ ಇಳ್ದಿದ್ದು ತಿನ್ನೋದು. ಹಾಗೆ ಎಷ್ಟೊಂದಿದೆ ನಮ್ಮದು ನೋಡಿ. ಇಲ್ಲೊಂದು ಮತ್ತು ಇದನ್ನು ಈಗ ಏನು ಕಿತ್ವೋ ಅದೇ ಜಾಗದಲ್ಲಿ ಮತ್ತೆ ಇನ್ನೊಂದು ನೆಟ್ಟಿದ್ದೀರಿ ನೋಡಿ. ಇಷ್ಟು ಬಂದಿದೆ ನಮಗೆ. ಒಂದು ಅವರೇಜ್ ಒಂದು ಎಂಟರಿಂದ ಹತ್ತು ಕೆ ಜಿ ಅಂತ ಇದೆ ನೋಡಿ. ಇದೇ ಅರೌಂಡ್ ಒಂದು ಒಂದೂವರೆ ಕೆ ಜಿ ಮೇಲೆ ಬರುತ್ತಿದೆ.